ವಿಭಿನ್ನವಾಗಿತ್ತು ಕತೆ. ವಿಭಿನ್ನವಾಗಿ ಅನ್ನೋದಕ್ಕಿಂತ ಸಿಂಪಲ್ ಆಗಿತ್ತು. ಸಿಂಪಲ್ ಜೊತೆಲಿ ನೀವು you can ಬಂದು ಸಿನಿಮಾ ನೋಡ್ಬೇಕಾದ್ರೆ you can relate yourself. ಅಂದರೆ ಏನು ಒಂದು ಒಂದು ಭರವಸೆ ಅಂತ ಹೇಳ್ತೀವಿ, ಏನು ಟ್ರಸ್ಟ್ ಅಂತೀವಿ, ಅದನ್ನು ಭಾಳ ಚೆನ್ನಾಗಿ ಹೇಳ್ತಾರೆ ಈ ಸಿ- ಈ ಸಿನಿಮಾದಲ್ಲಿ. ಅವ್ರ ಎಂಟೈರ್ ಟೀಮ್ ಟೆಕ್ನಿಕಲ್ ಏನು ವರ್ಕ್ ಮಾಡಬೇಕು, ಯಾವ ರೀತಿ ವರ್ಕ್ ಮಾಡ್ಬೇಕು ಅನ್ನೋದನ್ನೇ I think ನಿಧಿ ಹೇಳಿದಾಗ ನನಗೆ ಭಾಳ ಖುಷಿ ಆಯ್ತು. ಅಂದರೆ ನಾನು ಯೂಶಲಾಗಿ ಬೇಸಿಕಾಗಿ ನಾನು ಕೇಳ್ಬೇಕಾದ್ರೆ ಭಾಳ ಕ್ರೂಡಾಗಿ ಕೇಳ್ತೀನಿ ಕತೆನ, ಏನು ಬೇಕೋ ನನಗೆ ಅದು ಕೇಳ್ತೀನಿ. ಬಟ್ ನಿಧಿ ನನಗೆ ನಿಜ ನನಗೆ ಆಶ್ಚರ್ಯ ಆಗುತ್ತೆ ಯಾವಾಗ ಈ ಲೆವೆಲ್ ಟೆಕ್ನಿಕಲ್ ಅಂದ್ರೆ. ಯಾಕೆ ನನಗೆ ಹೇಳ್ಬೇಕಾದ್ರೆ ಈ ಪಿಕ್ಚರ್ ನೋಡು ಪಾಪ, ಆ ಪಿಕ್ಚರ್ ನೋಡು ಪಾಪ ಅಂತ ಹೇಳ್ತಾರೆ, ಈ ವೆಬ್ ಸೀರೀಸ್ ನೋಡು, ಆ ವೆಬ್ ಸೀರೀಸ್ ನೋಡು ಅಂತ ಹೇಳ್ತಾರೆ. ಅವಾಗ ಅನ್ಕೊಂಡೆ ಒಂದು ಕ್ವಾಲಿಟಿ ಇದೆ, ಒಂದು ಪ್ರೊಡ್ಯೂಸ್ ಮಾಡೋಂಥ ಕ್ವಾಲಿಟಿ ಇದೆ. ಸುಮ್ಮನೆ ಹಣಕ್ಕೋಸ್ಕರ ಪ್ರೊಡ್ಯೂಸ್ ಮಾಡೋದಿಲ್ಲ, ಟೇಸ್ಟ್ ಇಲ್ಲ, ಆ ಥರ ಟೇಸ್ಟ್ ಇಲ್ಲ ಅಂತ ನನಗೆ ಅನಿಸುತ್ತೆ ನನ್ನ ಮಗಳಿಗೆ. I think she has got a genuine taste that she should give very good film from the production ಸೈಡಿಂದ. ಯಾಕಂದ್ರೆ ಶ್ರೀ ಮುತ್ತು ಅಂದರೆ ಅಪ್ಪಾಜಿ ಹೆಸರೇ ಇಟ್ಟಿರೋದು, ಮುತ್ತುರಾಜ್ ಅಂದರೆ ಶ್ರೀ ಮುತ್ತು. ಸೊ ಆ ಸಿನಿಮಾದಲ್ಲಿ ಬರೋ ಪಿಕ್ಚರು ಹೊಸಬರಾಗಲಿ ಇಲ್ಲ ನಾನೇ ಮಾಡಲಿ, ಒಂದು ಅರ್ಥಪೂರ್ಣವಾಗಿ ಅರ್ಥಪೂರ್ಣವಾಗಿ ಇರಬೇಕು ಅನ್ನೋದೇ I think her wish. In that way she has selected very good subject and very good team. And ಅದಕ್ಕೆ ಚರಣ್ ಸೇರಿದ್ದು ನನಗೆ ಭಾಳ ಖುಷಿ ಆಯ್ತು. ಇನ್ನೊಂದು I think ನನಗೆ ನನ್ನ ಕರಿಯರ್ಲಿ one of the best music director ಅಂತ ಹೇಳ್ತೀನಿ. I think Charan has played. ಯಾಕಂದ್ರೆ ಇವಾಗ ನೆಕ್ಸ್ಟ್ ಇನ್ನೊಂದು ಎರಡು ಮೂರು ಫಿಲ್ಮ್ ಮಾಡ್ತಾ ಇದ್ವಿ ಜೊತೆಲಿ. I think he has got that ಏನು ಎಷ್ಟು ಬ್ಯೂಟಿಫುಲ್ ಸೆನ್ಸ್ ಇದೆ ಅಂದರೆ, ಒಂದು ಯಂಗ್ಸ್ಟರ್ಗೆ ರಾಗದ ಸಮೇತ ಮಾಡೋದು ಭಾಳ ಕಷ್ಟ, ಭಾಳ ರೇರ್ ಆ ರೀತಿ ಒಂದು ರಾಗನ ಯೂಸ್ ಮಾಡಿ ಮಾಡೋದು. ಅದರಲ್ಲಿ ಚರಣ್ ಸರ್ ತುಂಬ. And D O P S Abhilash, I think is a fantastic photographer. ನನಗೆ ಭಾಳ ಖುಷಿ ಆಯ್ತು. ನನ್ನ ಸೆಟ್ ವರ್ಕ್ ಕೂಡ ಅಷ್ಟೇ, ಎಷ್ಟು ಅಷ್ಟೇ ಮಾಡಿದೆ. ಒಂದು ಸೆಟ್ಗೆ ಹೋಗಿದ್ದೆ ನಾನು, ಅದು ನಾನು ಇದರಲ್ಲಿ ಒಂದೆರಡು ಶಾಟ್ ನೋಡ್ಬಿಟ್ಟು ನಾನು ಎಲ್ಲಿ ತೆಗೆದಿದ್ರು ನೀವು ಅಂತ ಎಲ್ಲ ಸೆಟ್ಲ್ ತೆಗೆದಿದ್ದು. ಅಷ್ಟು ಅದ್ಭುತ, ಅಷ್ಟು ಭರವಸೆ ಕೊಡ್ತೀನಿ. I think hundred percent visually it will be a treat to watch this film. And ನನಗಂತೂ hundred percent Firefly will get fire ಅಂದ್ರೆ ಬೆಳಕು, will get a very big beautiful fire to everybody, for the viewers and for the, ಯಾಕಂದರೆ ಎಸ್ಪೆಷಲಿ ದೀಪಾವಳಿ ಬರೋದ್ರಿಂದ ದೀಪಾವಳಿ ಹಬ್ಬನ ಫೈರ್ ಫ್ಲೈ ಜೊತೆಲಿ ಎಂಜಾಯ್ ಮಾಡೋದಕ್ಕೆ ಕೇಳ್ತೀನಿ. ನಾನು I wish entire team all the best, Nidhi all the best and all the best, all the best. Thank you.